ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆ. ಮಾಜಿ ಸಚಿವ ಹಾಗೂ ಗ್ರಾಮಾಂತರ ಶಾಸಕರಾದ ಬಿ ನಾಗೇಂದ್ರ ಅವರ ಸೂಚನೆಯ ಮೇರೆಗೆ ಬಳ್ಳಾರಿ ತಾಲೂಕಿನ ಕೊಳಗಲ್ಲು ಗ್ರಾಮದ ಬಿಡಿಸಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಸಂಘದ ನೂತನ ಅಧ್ಯಕ್ಷರಾಗಿ ದಮ್ಮೂರ ಷಣ್ಮುಖ, ಉಪಾಧ್ಯಕ್ಷರಾಗಿ ಮಾಳಿಗೆ ಎರ್ರಿಸ್ವಾಮಿ ಇಂದು ಗುರುವಾರದಂದು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣೆ ಅಧಿಕಾರಿ ನೇತೃತ್ವದಲ್ಲಿ ಬಿಡಿಸಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಯಲ್ಲಿ ಸರ್ವ ನಿರ್ದೇಶಕರ ಸಮ್ಮುಖದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಎಪಿಎಂಸಿ ಮಾಜಿ ಉಪಾಧ್ಯಕ್ಷರಾದ ಸಿದ್ದಮ್ಮನಹಳ್ಳಿ ಹುಲಿಯಪ್ಪ, ದಂಡಪ್ರಭು ರೆಡ್ಡಿ, ದಮ್ಮೂರ ಹನುಮರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜೆ ಹನುಮಪ್ಪ ಹಾಗೂ ಕೊಳಗಲ್ ಗ್ರಾಮದ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಏನೇ ಸರ್, ಈಗ ಪ್ರಾಥಮಿಕ ಸಹಕಾರ ಸ ಪತ್ತಿನ ಬ್ಯಾಂಕಲ್ಲಿ ಈ ಅವಿರೋಧವಾಗಿ ಆಯೋ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಅದರಿಂದ ಏನು ಎಲ್ಲರಿಗೂ ಈಗೇನಿದೆ ಒಂದು ಸಂಘದ ಸಂಸ್ಥೆ ಎಲ್ಲನೂ ನೀಟಾಗಿ ಮಾಡ್ಕೊಂಡು ಹೋಗೋದು ಒಂದು ಉದ್ದೇಶದಿಂದ ಹೇಳಿ ಬಂದ್ವಿ. ಇಲ್ಲಿರೋದಂದರೆ ಈಗ ಪ್ರತಿಯೊಂದು ಸಮಸ್ಯೆನೇ ಇದೆ. ಈಗ ಈಗ ಪ್ರೆಸೆಂಟ್ ಸಂಘದಲ್ಲಿ ಸಮಸ್ಯೆಗಳು ಅದನ್ನೆಲ್ಲ ಬಗೆಹರಿಸಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ವಿ. ಎಲ್ಲ ಸದಸ್ಯರನ್ನ ಒ ಒಗ್ಗೂಡಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಎಲ್ಲರೂ ಚೆನ್ನಾಗೇ ಬೆಂಬಲ ಕೊಟ್ಟಿದ್ದಾರೆ, ಯಾರ ಬಗ್ಗೆ ಏನಿಲ್ಲ, ಎಲ್ಲರೂ ಅನುಕೂಲ ಆಗಿ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಮುಂದೆನೂ ಅನುಕೂಲ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಉದ್ದೇಶ. ಹಿರಿಯರ ಸಹಕಾರದಿಂದ, ಎರಡೂ ಕಡೆ ಒಮ್ಮತದಿಂದ ಸಹಕಾರದಿಂದ ಮಾಡ್ಕೊಂಡು ಹೊಂಟೀವಿ.
ಅವಿರೋಧವಾಗಿ.